ಸ್ವತಂತ್ರ ಉದ್ಯಾನವನ ಆವರಣದಲ್ಲಿ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟಗಳ ಸಂಘಟನೆಯಿಂದ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯರವರ ತೇಜೋವಧೆ ಖಂಡಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸುತ್ತಿರುವ ಬಿಜೆಪಿ ಜೆಡಿಎಸ್ ಕುತಂತ್ರಗಳನ್ನು ವಿರೋಧಿಸಿ ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ರಾಜ್ಯಪಾಲರ ವಿರುದ್ಧ ರಾಜಭವನ ಚಲೋ ಪ್ರತಿಭಟನೆಯನ್ನು ನಡೆಸಿದರು.
ರಾಜ್ಭವನ್ ಚಲೋ ಇದರಲ್ಲಿ ಒಂದು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಏನಂದ್ರೆ, ಇವತ್ತು ಯಾವ ಪಕ್ಷದಿಂದ ಇಲ್ಲಿ ಬಂದಿಲ್ಲ ಯಾರನ್ನು, ಓಕೆ, ಯಾರು ಪಕ್ಷದಿಂದ ಬಂದಿಲ್ಲ, ಎಲ್ಲ ವೈಯಕ್ತಿಕವಾಗಿ ಬಂದಿದ್ದಾರೆ. ಇವತ್ತು ಸಿದ್ದರಾಮಯ್ಯನಿಗೆ ಆಗೋ ಒಂದು ಅನ್ಯಾಯನ ನಾವು ಕೇಳೋದಕ್ಕೆ we have our fundamental rights ಅಂತ. ಓಕೆ, ಆ ಫಂಡಮೆಂಟಲ್ ರೈಟ್ಸ್ ನ ನಾವು ಇವತ್ತು ಮಾತಾಡೋಕ್ಕೋಸ್ಕರ ನಮ್ಮ ಫ್ರೀಡಮ್ ಸಿ ನಮ್ಮ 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 ಕಷ್ಟ ಸುಖ ಇವತ್ತು ಪಬ್ಲಿಕ್ ಗೊತ್ತಾಗ್ಬೇಕಂತ ನಾವು ವೈಯಕ್ತಿಕ ಬಂದು ಇವತ್ತು ನಾವು ಸೇರಿದ್ರಿ ಇವತ್ತು. ಓಕೆ, ನೋಡಿ, ಇವತ್ತು ಪ್ರಾಸ್ಟಿಟ್ಯೂಷನ್ ಮಾಡ್ತಾ ಇದಾರೆ, ಎಲ್ಲರಿಗೂ ಈಕ್ವಲ್ ಆಗಿ ಒಂದು ತಕಡಿ ಇಟ್ಕೊಳ್ಳಿ. ಯಾಕಂದ್ರೆ ನಾವು ಯಾವತ್ತೂ ಬಂದ್ಬಿಟ್ಟು ನಮ್ಗೆ ಒಂದು ಪವರ್ ಬರುತ್ತೆ, ಒಂದು ಸಿ ಎಂ ಆಗ್ತಾರೆ, ಒಂದು ಪಿ ಎಂ ಆಗ್ತಾರೆ ಅಂದ್ರೆ ಜನ ಬಂದ್ಬಿಟ್ಟು ಒಳ್ಳೆಯವರು ಕೆಟ್ಟವರು ಎಲ್ಲರೂ ಓಟ್ ಹಾಕಿ ಸೇರಿಸ್ತಾರೆ. ನಾವು ಅದ್ರಲ್ಲಿ ಏನಾಗ್ಬೇಕು, ಒಂದು ಸಾರಿ ಪೊಸಿಷನ್ ಬಂದ್ಮೇಲೆ ನಾವೇನ್ ಮಾಡ್ಬೇಕು, ಎಲ್ಲರೂ ಈಕ್ವಲ್ ಆಗಿ ಟ್ರೀಟ್ ಮಾಡ್ಬೇಕು. ಆ ಈಕ್ವಲ್ ಟ್ರೀಟ್ ಇಲ್ಲ ಅಂದ್ರೆ ಏನಾಗುತ್ತಂದ್ರೆ ಜನ ಖಂಡಿತ ಅಕ್ಸೆಪ್ಟ್ ಮಾಡಲ್ಲ. ಇವತ್ತು ನೋಡಿ, ಒಳ್ಳೆ ಗಾಳಿ ಮಳೆ ಇವತ್ತು ಬರ್ತಾ ಇದೆ ಅಂದ್ರೆ ಇನ್ನೂ ನಮ್ಗೆ ಈ ನ್ಯಾಯ ಬಂದ್ಬಿಟ್ಟು ಬದುಕಿದೆ. ಇವತ್ತು ಈ ನ್ಯಾಯಕ್ಕೋಸ್ಕರ ನಾವು ಹೋರಾಡಕ್ ಬಂದಿದ್ರಿ. ಸಿದ್ದರಾಮಣ್ಣ ಕೊಟ್ಟರೆ ಈ ಗ್ಯಾರಂಟೀಸ್ ಇವತ್ತು ನೋಡಿ, ಸಿದ್ದರಾಮಣ್ಣ ಕೊಟ್ಟರೆ ಗ್ಯಾರಂಟಿ ಮುಗಿಸ್ಬೇಕಂದ್ರೆ ಸಿದ್ದರಾಮಣ್ಣನ ಮುಗಿಸ್ಬೇಕು. ಇವತ್ತು ಬುಡಗಂಡಿಗೆ ಹೊಡಿಬೇಕಂತಾರೆ ಮರಣ ಅಲ್ಲ, ಈ ಬುಡಗನ್ನ ಹೊಡೆಯೋದು ಜನ ನೋಡಿ, ಇವತ್ತು ಜನ ಇವತ್ತು ಒಳ್ಳೇದ್ ಕೆಟ್ಟದ್ದು ಇವತ್ತು ಅನುಭವಿಸ್ತಾ ಇದ್ದಾರೆ. ಇವತ್ತು ಬಡವರು ನೋಡಿ, ಒಂದ್ ಮೊನ್ನೆ ಯಾರೋ ಒಬ್ರು ಒಬ್ಬ ಮಾತಾಡ್ತಾ ಇದ್ರು, ಈ ಎರಡು ಸಾವಿರ ರೂಪಾಯಿ ಬರ್ತಾ ಇದಲ್ಲ, ಓಕೆ, ಆ ಎರಡು ಸಾವಿರ ರೂಪಾಯಿ ಏನ್ ಮಾಡ್ತಾರೆ, ಮಂತ್ಲಿ ಮಂತ್ಲಿ ಬಂದ್ಬಿಟ್ಟು ಅವರು ಕೂಡಾಕಿ ಮಗಳ ಮದುವೆಗೆ ಸ್ವಲ್ಪ ಸಿನಿಮಾ ತಗೊಂಡ್ರಂತೆ. ಇವತ್ತು ನೋಡಿ, ಬಡವ್ರಿಗೆ ಬಡವ್ರಿಗೆ ಈ ಎರಡು ಸಾವಿರ ರೂಪಾಯಿ ಬರೋದು ಎಷ್ಟೋ ಜನಕ್ಕೆ ಮೆಡಿಸಿನ್ ತಗೊಳ್ತಾವ್ರೆ ಸರ್. ನಾವು ಅಕ್ಕಪಕ್ಕ ಹೋಗಿ ಯಾರ ಹತ್ರ ಕೈ ಶೋಷಕ್ಕಾಗಲ್ಲ, ಭಿಕ್ಷೆ ಎತ್ತಕ್ಕಾಗಲ್ಲ. ಒಂದ್ ದಿವಸ ಕೊಡ್ತಾರೆ, ಒಂದ್ ಸಾವಿರ ರೂಪಾಯಿ ಕೊಡ್ತಾರೆ, ಎರಡು ದಿವಸ ಬಿಟ್ಕೊಂಡು ಆ ಸಾವಿರ ರೂಪಾಯಿ ರಿಟರ್ನ್ ಕೊಡ್ತಾರೆ. ಆದ್ರೆ ಇವತ್ತು ಸಿದ್ದರಾಮಯ್ಯ ಏನ್ ಮಾಡಿದ್ದಾರೆ, ಬಡವ್ರ ಪರ ನಿಂತ್ಕೊಂಡು ಟ್ಯಾಕ್ಸ್ ಕಟ್ಟೋರ ಹತ್ರ ತೆಗೆದು ಬಡವ್ರು ಕೊಡ್ತಾ ಇದ್ದಾರೆ. ಇವತ್ತು ಅವ್ರ ಮಕ್ಕಳು ಓದಿದ್ರೆ ನಾಳೆ ಒಂದು ಒಳ್ಳೆ ಸಮಾಜ ಕಟ್ಬೋದು, ನಮ್ಗೊಂದು ಒಳ್ಳೆ ಪೀಳಿಗೆಯಲ್ಲಿ ನಾವೆಲ್ಲ ನಿಂತ್ಕೋಬಹುದು. ಆದ್ರಿಂದ ನೋಡಿ, ಇವತ್ತು ಸಿದ್ದರಾಮಯ್ಯನ ಹೊಡೆಯೋಕೆ ಹೊರಟಿರೋದು ಖಂಡಿತ ದೇವರು ಇದನ್ನ ಕ್ಷಮಲ್ಲ. ಈ ಏಳುನೂರು ಕೋಟಿ ಜನನೇ ಬಂದ್ಬಿಟ್ಟು ಇದನ್ನ ಕ್ಷಮಿಸಲ್ಲ.
ನಮಸ್ಕಾರ, ಕರ್ನಾಟಕ ಜನತೆಗೆ ನಮಸ್ಕಾರ. ನೋಡಿ, ಯಾರೇ ಏನೇ ಹೇಳಿದ್ರು ಸಿದ್ದರಾಮಯ್ಯನ ಕೆಳಗಿಳ್ಸಕ್ಕಾಗಲ್ಲ. ಆಸ್ ಎ ಚೀಫ್ ಮಿನಿಸ್ಟರ್ ಅವ್ರು ಕೊಟ್ಟಿರೋ ಐದು ಗ್ಯಾರಂಟಿ, ಇಷ್ಟು ಚೀಫ್ ಮಿನಿಸ್ಟರ್ ಬಂದಿದ್ದಾರೆ ಕರ್ನಾಟಕಕ್ಕೆ, ಯಾರು ಕೊಟ್ಟಿಲ್ಲ. ಎಲ್ಲರೂ ಖುಷಿಯಾಗಿದ್ದಾರೆ. ಅವ್ರಿಗೆ ದೇವರಿದ್ದಾರೆ, ಪ್ಲಸ್ ಜನ ಸಪೋರ್ಟ್ ಇದೆ. ಅವ್ರನ್ನ ಇಳಿಸಕ್ಕಂತೂ ಆಗಲ್ಲ. ಜೈ ಸಿದ್ದರಾಮಯ್ಯ.
ಜೈ.